Hi friends, welcome to my YouTube channel. I hope ಎಲ್ಲರೂ ಚೆನ್ನಾಗಿ ಅಂದ್ಕೊಂಡಿದ್ದೀನಿ. ಇವತ್ತೊಂದು ಹಸಿ ಅಲಸಂಡೆ ಕಾಳನ್ನ ಉಪಯೋಗಿಸಿ ಒಂದು ಸಾಂಬಾರು ಮಾಡ್ತಾಯಿದ್ದೀನಿ. ಸಾಸಿವೆ ಮತ್ತು ಎಣ್ಣೆ ತೊಗೊಂಡಿದ್ದೀನಿ ಮತ್ತು ಅಲಸಂಡೆ ಕಾಳು ತೊಗೊಂಡಿದ್ದೀನಿ. ಒಂದು ಮೂರು ನಾಟಿ ಟೊಮೊಟೊ ತೊಗೊಂಡಿದ್ದೀನಿ. ನೋಡಿ, ಕಲ್ಲುಪ್ಪು ತೋರಿಸ್ತೀನಿ ಫ್ರೆಂಡ್ಸ್, ಇದು ತುಂಬಾ ಚೆನ್ನಾಗಿರುತ್ತೆ. ಸಾಂಬಾರು ಪುಡಿ ಒಂದು ಮೂರು ಚಮಚ ತೊಗೊಂಡಿದ್ದೀನಿ, ಮನೆಯಲ್ಲೇ ಮಾಡಿರೋಂಥದ್ದು. ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ ನಾನು. ಮತ್ತು ಮಸಾಲೆ ರುಬ್ಬೋದಕ್ಕೆ ಒಂದು ಬೆಳ್ಳುಳ್ಳಿ ಫುಲ್ಲು ಒಂದು ಹತ್ತು ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ದಪ್ಪ ಈರುಳ್ಳಿ, ಮೂರು ನಾಟಿ ಟೊಮೊಟೊ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿನ ತೊಗೊಂಡಿದ್ದೀನಿ. ಇವಾಗ ರುಬ್ಬೋದಕ್ಕೆ ನಾನು ಬೆಳ್ಳುಳ್ಳಿ ಹಾಕ್ಕೊತಿದ್ದೀನಿ. ಒಂದು ಒಂದೂವರೆ ಗೆಡ್ಡೆಯಷ್ಟು, ಮನೆಯಲ್ಲಿ ನಿಮ್ಗೆ ಎಷ್ಟು ಜನ ಇದ್ರೋ ನೋಡಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊತಾಯಿದ್ದೀನಿ. ಮೂರು ನಾಟಿ ಟೊಮೊಟೊ ನೋಡಿಕೊಂಡು ನೀವು ಟೊಮೊಟೊ ಮತ್ತು ಆ ಈರುಳ್ಳಿನ ಮಸಾಲೆ ಜಾಸ್ತಿ ಮಾಡ್ಕೋಬೇಕು ಅಂತಂದರೆ ಸ್ವಲ್ಪ ತ ಈರುಳ್ಳಿ ಎಲ್ಲ ಜಾಸ್ತಿ ಹಾಕ್ಕೊಳ್ಳಿ ಬೇಕಾದರೆ ನೀವು. ನಾನು ನಾಲ್ಕು ಜನಕ್ಕೆ ನಮ್ಮ ಮನೇಲಿ ಮಾಡ್ತೀನಿ ನೋಡಿ. ಒಂದಿಡಿ ತೆಂಗಿನಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿ. ಇವಾಗ ಸಾಂಬಾರು ಪುಡಿ ಮೂರು ಚಮಚ ತೊಗೊಂಡಿದ್ದೀನಿ, ನಾರ್ಮಲ್ ಚಮಚದಲ್ಲಿ ಹಾಕ್ಕೊತಾ ಇದ್ದೀನಿ. ಇವಾಗ ನೀವು ಎಕ್ಸ್ಟ್ರಾ ಖಾರ ಬೇಕಂದರೆ ಖಾರದ ಪುಡಿನ ಉಪಯೋಗಿಸ್ಬೋದು, ನಮ್ಮ ಬಟ್ ಇದರಲ್ಲೇ ಖಾರ ಇರುತ್ತೆ, ಅದಕ್ಕೆ ನಾನು ಖಾರದ ಪುಡಿ ಹಾಕ್ತಾಯಿಲ್ಲ. ಇವಾಗ ಅದನ್ನೆಲ್ಲ ತೊಳ್ಕೊಂಡು ಆ ನೀರನ್ನೇ ಹಾಕ್ಕೊಂಡು ನೈಸಾಗಿ ರುಬ್ಕೊ ರುಬ್ಕೊಂಬರೋಣ. ಇದರಲ್ಲೇ ಉಪ್ಪನ್ನು ಹಾಕ್ಕೊಂಬಿಡ್ತೀನಿ ನಾನು. ರುಬ್ಬು ಉಪ್ಪನ್ನು ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ಇವಾಗ ನೋಡಿ, ನಾನು ಉಪ್ಪನ್ನು ಹಾಕ್ಕೊಳ್ತೀನಿ, ಒಂದು ಸ್ಪೂನ್ ಹಾಕ್ಕೊಳ್ತೀನಿ. ನೋಡಿಕೊಂಡು ರುಚಿನ ಆಮೇಲೆ ನಾನು ಹಾಕ್ಕೊಳ್ತೀನಿ. ಇವಾಗ ರುಬ್ಕೊಂಡು ನೈಸಾಗಿ ರುಬ್ಕೊಂಬರ್ತೀನಿ. ನೋಡಿ, ರೈಸಾಗಿ ಇದನ್ನ ನೈಸಾಗಿ ರುಬ್ಬಾಯಿತು. ಇವಾಗ ಒಂದು ಕಡೆ ಕುಕ್ಕರ್ನ ಇಟ್ಕೊಂಡು ದಪ್ಪ ತಳದ್ದು, ಇದು ದಪ್ಪ ತಳದ್ದು ತಳ ಹಿಡಿಯಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಇದನ್ನು ಯೂಸ್ ಮಾಡ್ತೀನಿ ಯಾವಾಗ್ಲೂ. ಒಂದು ಎರಡು ಮೂರು ಚಮಚ ಎಣ್ಣೆನ ಹಾಕ್ಕೊಂಡಿದ್ದೀನಿ, ಕಾಯಲಿ ಅದು. ಸನ್ ಪ್ಯೂರ್ ಆಯಿಲ್ನ ನಾನು ಯೂಸ್ ಮಾಡ್ತೀನಿ ಮನೆಯಲ್ಲಿ. ಒಂದು ಸ್ಪೂನು ಸಾಸಿವೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಸಾಸಿವೆ ಚಟಪಟ ಅಂತ ಸಿಡಿಬೇಕು. ಸಿಡಿದ ನಂತರ ಬೇರೆ ಈರುಳ್ಳಿ, ಕರಿಬೇವಿನ ಸೊಪ್ಪೆಲ್ಲ ಹಾಕಬೇಕಾಗತ್ತೆ. ಸಿಡಿದ್ರೇ ಹಾಕಬೇಡಿ, ಬಟ್ ಅದು ಕಹಿ ಬರುತ್ತೆ ಸಾಸಿವೆ. ಚಟಪಟ ಅಂತ ಸಿಡಿದು ಬೆಳ್ಳಗೆ ಅದ್ರದ್ದು ಕಲರ್ ಚೇಂಜ್ ಆಗುತ್ತೆ. ಈಗ ನೋಡಿ, ಕೊತ್ತಂಬರಿ ಸೊಪ್ಪು, ಸಾರಿ ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿನ ಹಾಕ್ಕೊಳ್ತಾಯಿದ್ದೀನಿ. ಒಂದು ಹತ್ತು ಎಸಳು ಕರಿಬೇವು ಮತ್ತು ಒಂದು ಹಾಫು ಈರುಳ್ಳಿ. ಇದು ಸ್ವಲ್ಪ ಸ್ವಲ್ಪ ಇದಾಗಲಿ ಅದು ಎಣ್ಣೆಯಲ್ಲಿ, ಅದು ತಿರುಗ್ಸೋದು ಎಲ್ಲ ಏನು ಬೇಕಾಗಿಲ್ಲ ಫ್ರೆಂಡ್ಸ್. ಓಕೆ, ಸ್ವಲ್ಪ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಬಾಡ್ದಂಗೆ ಆಗಲಿ. ಈಗ ನಾನು ರುಬ್ಬಿರುವಂಥ ಮಸಾಲೆನ ನಾನು ಹಾಕ್ಕೊಳ್ತೀನಿ ಇದರಲ್ಲಿ. ಮತ್ತು ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊತೀನಿ ನಾನು. ನೋಡಿ, ಒಂದು ಕಾಲು ಚಮಚದಷ್ಟು, ಯಾಕೆಂದರೆ ಹಸಿ ಕಾಳು ಹಾಕ್ತಿರೋದ್ರಿಂದ ಒಬ್ಬೊಬ್ಬರಿಗೆ ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ಇರುತ್ತೆ, ಹಾಗಾಗಿ. ಬಟ್ ಹಸಿ ಕಾಳಾಗಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ, ಮುದ್ದೆ ಅನ್ನಕ್ಕಂತೂ ಸಖತ್ತಾಗಿರುತ್ತೆ. ಮತ್ತು ದೋಸೆಗೆಲ್ಲ ನೀವು ತಿನ್ಬೋದು.
ನೋಡಿ, ಇವಾಗ ನಾನು ಖಾರನ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಸಿಟ್ಕೊಂಡಿದ್ದೀನಿ. ಒಂದು ಲೀಟ್ರ್ ನೀರನ್ನ ಹಾಕ್ತೀನಿ ಫ್ರೆಂಡ್ಸ್ ನಾನು. ಒಂದು ಒಂದೂವರೆ ಲೀಟ್ರ್ನಷ್ಟು ನೀವು ಇದರಲ್ಲೇ ಒಂದೀಗ ಅರ್ಧ ಲೀಟ್ರಷ್ಟು ಇರುತ್ತೆ. ಮತ್ತು ಎಕ್ಸ್ಟ್ರಾ ಒಂದು ಲೀಟ್ರ್ ನಾನು ಹಾಕ್ಕೊತೀನಿ. ಇವಾಗ ಹಾಕ್ಕೊಂಬಿಟ್ಟು ಕಾಳನ್ನು ಎರಡು ಮೂರು ಸಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಆ ಕಾಳನ್ನು ಇದರೊಳಗಡೆ ಹಾಕ್ಕೊಳ್ಳೋಣ. ಚೆನ್ನಾಗಿ ತೊಳೆದ್ಬಿಟ್ಟು ನೀರು ಹಾಕ್ಕೊಳ್ಳಿ. ಜಾರೆಲ್ಲ ತೊಳೆದ್ಬಿಟ್ಟು ನಾನು ಹಾಕ್ಕೊತಾಯಿದ್ದೀನಿ. ಹಸಿ ಕಾಳು ನಾವು ಚಿಕ್ಕಪೇಟೆಗೆ ಹೋಗಿದ್ದು ಫ್ರೆಂಡ್ಸ್, ಅಲ್ಲಿ ನಲ್ವತ್ತು ರೂಪಾಯಿ ಕೆ ಜಿ ಅಂತ ಹೇಳಿದ್ರು, ತೊಗೊಂಬಂದಿದ್ದು. ನೋಡಿ, ತೊಳೆದ್ಬಿಟ್ಟು ನಾನು ಹಾಕ್ಕೊಳ್ತಿದ್ದೀನಿ. ಇದರಲ್ಲಿ ಸ್ವಲ್ಪ ಉಪ್ಪು ಸಾರನ್ನ ಮಾಡಿದೆ ನಾನು, ಖಾರ ಇತ್ತು, ಅದು ನಮ್ಮ ಯಜಮಾನ್ರಿಗೆ ಇಷ್ಟ ಅಂತ. ಇದನ್ನು ನಾನು ಮಸಾಲೆ ಥರ ಸಾಂಬಾರು ಮಾಡಿದ್ದೀನಿ. ಇದರಲ್ಲಿ ಮೈಲ್ಡಾಗಿ ಮಸಾಲೆ ಇರುತ್ತೆ ಫ್ರೆಂಡ್ಸು. ಮಸಾಲೆ ಆ ಥರ ಎಲ್ಲ ಚಕ್ಕೆ ಲವಂಗ ಎಲ್ಲ ಇವು ಉಪಯೋಗಿಸೋದಿಲ್ವಲ್ಲ ನಾವು. ಇದು ಚೆನ್ನಾಗಿರುತ್ತೆ ಮುದ್ದೆ ಅನ್ನಕ್ಕೆ, ದೋಸೆಗೆ ಸಖತ್ತಾಗಿರುತ್ತೆ. ಒಂದ್ಸಲ ಮಾಡಿ ನೋಡಿ ಈ ರೀತಿ. ಇವಾಗ ಕಾಳನ್ನೆಲ್ಲ ವಾಶ್ ಮಾಡಿ ನಾನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ನೀವು ಕುಕ್ಕರಲ್ಲಿ ಬೇಯಿಸಿದ್ರೆ ಅದು ಟೇಸ್ಟ್ ಬೇರೆ ಇರುತ್ತೆ ಫ್ರೆಂಡ್ಸ್. ಅದಕ್ಕೆ ನಾನು ಯಾವಾಗ್ಲೂ ಮೊಳಕೆ ಹುಳ್ಳಿ ಕಾಳು ಸಾಂಬಾರು ಮಾಡಿದ್ರೆ ಮತ್ತು ಈ ಥರ ಕಾಳುಗಳು ಸಾಂಬಾರು ಮಾಡಿದ್ರೆ ಹಸಿ ಕಾಳ್ದು ಈ ಥರನೇ ನಾನು ಬೇಯಿಸೋದು. ಇದು ಬೇಯಿಸಿದ್ರೆ ಟೇಸ್ಟೂ ಹೆಚ್ಚಾಗುತ್ತೆ, ಬಟ್ ಸಖತ್ತಾಗಿರುತ್ತೆ. ನಿಮಗೆ ಟೈಮ್ ಇಲ್ಲ ಅಂದರೆ ನೀವು ಬೇಕಾದರೆ ಕುಕ್ಕರಲ್ಲಿ ಬೇಕಾದರೆ ಒಂದು ವಿಸಲ್ನ ಬರ್ಸ್ಕೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ಏಕೆಂದರೆ ಹಸಿ ಕಾಳಾಗಿರೋದ್ರಿಂದ. ನೋಡಿ, ನೀರು ಹಾಕ್ತಾಯಿದ್ದೀನಿ ನಾನು. ಒಂದು ಲೀಟ್ರ್ ನೀರನ್ನ ಹಾಕ್ಕೊಂಡು ನಾನು ಕುದಿಯೋದಕ್ಕೆ ಬಿಡ್ತೀನಿ. ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ನೀರನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಡಿ. ಕುದಿಯೋದಕ್ಕೆ ಬಿಟ್ಬಿಡೋಣ. ಒಂದು ಹತ್ತು ನಿಮಿಷ ಬೇಯಿಸ್ಬಿಟ್ರೆ ಹಸಿ ಕಾಳಾಗಿರೋದ್ರಿಂದ ಬೇಗ ಬೇಯುತ್ತೆ. ನೋಡಿ, ನೋಡ್ತಿರ್ಬೋದು ನಾನು ಒಂದು ಲೀಟ್ರ್ ಹಾಕಿದ್ದೀನಿ, ಒಂದು ಒಂದೂವರೆ ಲೀಟ್ರು. ಅದರ ಖಾರದಲ್ಲಿ ಒಂದು ಅರ್ಧ ಲೀಟ್ರ್ ಅಷ್ಟು ಇರುತ್ತೆ ನೀರು, ಮತ್ತು ಮಾ ನಾರ್ಮಲ್ ನೀರು ಒಂದು ಲೀಟ್ರ್ ನಾನು ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಬೇಯೋದಕ್ಕೆ ಬಿಟ್ಟುಬಿಡ್ತೀನಿ. ಇವಾಗ ನೋಡ್ತಿರ್ಬೋದು ನೋಡಿ, ಕುದ್ದು ಅದು ಎಷ್ಟು ಕಡಿಮೆ ಆಗಿದೆ ಅಂತ. ಮತ್ತೆ ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಉಪ್ಪು ಖಾರ ಸರಿ ಇದೆ ಅಂತ ನೋಡ್ಕೊಳ್ಳೋಣ. ಖಾರ ಬೇಕಾದರೆ, ಖಾರದ ಪುಡಿ ಬೇಕಾದರೆ ನಿಮ್ಮ ಮೇಲೆ ಸ್ವಲ್ಪ ಹಾಕ್ಕೊಳ್ಬೋದು, ಉಪ್ಪು ಬೇಕಾದರೆ ಉಪ್ಪನ್ನು ಹಾಕ್ಕೊಳ್ಬೋದು. ಒಂದ್ಸಲ ಟೇಸ್ಟನ್ನು ನೋಡಿಬಿಟ್ಟು ನಾನಿವಾಗ ತೆಂಗಿನಕಾಯಿ ತುರಿ ಮತ್ತೆ ಮೇಲೆ ಸ್ವಲ್ಪ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಈ ಥರ ಹಾಕೋದ್ರಿಂದ ರುಚಿ ಡಬಲ್ ಆಗುತ್ತೆ. ಇದು ಆ್ಯಕ್ಚುಲಿ ನಮ್ಮಮ್ಮ ಮಾಡೋದು ಈ ಥರ, ಅದಕ್ಕಾಗಿ ನಾನು ಈ ಥರನೇ ಮಾಡ್ತಾಯಿದ್ದೀನಿ. ನೋಡಿ, ಮತ್ತೆ ಕುದೀತಾ ಇದೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಹಾಕ್ಬಿಡೋಣ. ಇವಾಗ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತೇಳ್ಬಿಟ್ಟು ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾಯಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಇದೇ ರೀತಿ ನನಗೆ ಸಪೋರ್ಟ್ನ ಮಾಡ್ತಾಯಿರಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ.
ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ನೋಡಿ, ಫೈನಲಾಗಿ ಆಯಿತು. ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಸ್ವಲ್ಪ ಉಪ್ಪನ್ನ ನೋಡ್ಬಿಟ್ಟು ಇವಾಗ ರುಚಿ ನೋಡ್ಕೊಂಡು ಹಾಕ್ತಾಯಿದ್ದೀನಿ. ಫೈನಲಾಗಿ ಆಯಿತು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.